ಏನ್ ಕೇಸ್ ಮೇಡಮ್ ನಿಮ್ದು ಹೇಳಿ?
ಸರ್, ನನ್ನ ಜಮೀನಲ್ಲಿ ಪೊಲೀಸರು ನನ್ಗೆ ಹೇಳ್ದೆ ಕೇಳ್ದೆ ಮಾಹಿತಿ, ನಂದು ಅಗ್ರಿಕಲ್ಚರ್ ಲ್ಯಾಂಡ್ ಸರ್, ಮನೆ ಕಟ್ಕೊಂಡಿದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ಗೋಸ್ಕರ ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ರು ಸ್ವಾಮಿ. ಅದ್ ನಾನು ಎಫ್ ಐ ಆರ್ ಹಾಕಿದಾಗ ಎರಡು ಮಾಜೂರ್ ಮಾಡಿದ್ದಾರೆ. ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ರೂಪಾಯಿಗೆ ಮನೆ ಕಟ್ಬೋದು ಅಂತ ಒಂದು ಫೋರ್ಜರಿ ಮಾಜೂರ್ ಮಾಡಿದ್ದಾರೆ ನಂದು. ಅದಕ್ಕೆ ಅದಾದ್ಮೇಲೆ ಓ, ಸ- ತಹಸೀಲ್ದಾರ್
ಎಲ್ಲಿ ಎಲ್ಲಿ ಮನೆ ಕಟ್ಟಿದ್ರಿ? ಯಾವ ಜಮೀನ್ ಯಾರ್ದು?
ನಮ್ಮ ಅಪ್ಪಂದು ಸ್ವಾಮಿ, ನನ್ನ ತಂದೆಯವ್ರದ್ದು.
ಹಾ ಹ್ಮ್
ಸೊ ಅದಾದ್ಮೇಲೆ ತಹಸೀಲ್ದಾರ್ ಏನ್ ಮಾಡಿದ್ರು, ಸರ್ವೆ, ನಾನು ತಹಸೀಲ್ದಾರ್ಗೆ ಒಂದು ಲೆಟರ್ ಕೊಟ್ಟೆ, ನನ್ ಜಮೀನಲ್ಲಿ ಮನೆ ಕಟ್ಟಿದೀನಿ, ಅವ್ರು ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ದಾರೆ, ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ನಾನು ತಹಸೀಲ್ದಾರ್ಗೆ ಒಂದು ಮನವಿ ಮಾಡಿದೆ.
ಹ್ಮ್
ಮನವಿ ಮಾಡೋದಕ್ಕೆ ಏನ್ ಮಾಡಿದ್ರು ಅವರು ಬಂದ್ಬಿಟ್ಟು ನನ್ಗೆ ನನ್ಗೆ ಮಾಹಿತಿ ನೀಡ್ದೇನೆ ಆರೋಪಿಗಳ ಜೊತೆ ಬಂದ್ಬಿಟ್ಟು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಅನ್ನ ಆರೋಪಿಗಳಿಗೆ ಆರ್ ಟಿ ಐ ಕೊಟ್ರು.
ಹ್ಮ್
ಅದ್ ಆದ್ಮೇಲೆ ಏನ್ ಮಾಡಿದ್ರು, ಅದನ್ನ ಕೋರ್ಟ್ ಅಲ್ಲಿ ತಗೊಂಬಂದ್ ಕೊಟ್ಟಾಗ ನನ್ಗೆ ಗೊತ್ತಾಯ್ತು ಸ್ವಾಮಿ, ಈ ತರ ಸರ್ವೆ ಮಾಡಿದ್ದಾರೆ ಅಂತ. ಆಗ ನಾನ್ ಕೇಳ್ದೆ, ಜಡ್ಜ್ ಸಾಹೇಬ್ರನ್ನ ಕೇಳಿದಾಗ ಆಯ್ತು ಹಾಗಾದ್ರೆ ಇದನ್ನ ಇದ್ ಮಾಡಿ ಅಂತ. ಅದಾದ್ಮೇಲೆ ಇವ್ರೇನ್ ಮಾಡಿದಾರೆ ಸೆಕ್ರೆಟರಿ ಅವರು, ನನ್ ಮದ್ವೆ ಆಗಿಲ್ಲ, ಮದ್ವೆ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನನ್ನ ನನ್ನ ಕ್ಯಾರೆಕ್ಟರ್ ತೇಜೋವಧೆ ಮಾಡಿದ್ದಾರೆ, ಮದ್ವೆ ಆಗಿದೆ ಅಂತ ಬರ್ದಿದ್ದಾರೆ.
ಈಗ ನೀವು ಮೆರಿಟ್ಸ್ ಮೇಲೆ ಹಾಕಿಲ್ಲ, ಇವ್ರು ಹಾಕಿ ಇವ್ರು ಕೇಸ್ ಹಾಕಿರೋದು ಇವ್ರ ಮೇಲೆ, ರಿಜಿಸ್ಟ್ರಿ ಮೇಲೆ.
ಎಸ್ ಸ್ವಾಮಿ, ಅದ್ ಅದ್ರ ಅದ್ರ ಕಂಟೆಂಟ್ ನಾನು ಹೇಳ್ತೀನಿ, ಅದಕ್ಕೆ ಬರ್ತೇನೆ.
ಅಲ್ಲ ಅದಾಯ್ತು, ಅದರದ್ದು ನಾನು I will permit you to argue, don't worry about that.
Yes ಸ್ವಾಮಿ, ನಾನು ಎರಡ್ ಸಾವಿರದ
ಈಗ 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 ಸ್ಟೇಟ್ ನ ಇಂಪ್ಲೀಡ್ ಮಾಡಿ, ಇದೇ ಪ್ರೊಸೀಜರ್ ಗೊತ್ತಿಲ್ಲ ಅಂತ ಹೇಳ್ತಿರೋದು ಅವರು.
ಓಕೆ, ಇಲ್ಲ ಇಲ್ಲ ಎರ್ ಎರಡ್
ಸ್ಟೇಟ್ ನ ಒಂದ್ ನಿಮಿಷ, ಸ್ಟೇಟ್ ನ ಪಾರ್ಟಿ ಮಾಡಿ ಅವ್ರಿಗೆ ಗವರ್ಮೆಂಟ್ ನೋಟಿಸ್ ಕೊಟ್ರೆ ಅವ್ರ ಪ್ರಾಬ್ಲಮ್ ಮಾಡ ಸಾಲ್ವ್ ಮಾಡ್ಬೋದು. ಲಾಸ್ಟ್ ಟೈಮ್ ಹೇಳಿದೆ ನಿಮ್ಗೆ ಸ್ಟೇಟ್ ನ ಪಾರ್ಟಿ ಮಾಡಿ ಅಂತ. ಮಾಡಿ ಈಗಲೇ ಮಾಡಿ ಗವರ್ಮೆಂಟ್ ಅಡ್ವೊಕೇಟ್ ಒಂದು ಕಾಪಿ ಕೊಡಿ. The petitioner in person is directed to
One more. Swami, ಒಂದ್ ಸ್ವಾಮಿ ಒಂದ್ ಮೋರ್ ಸಬ್ಮಿಷನ್, ದಯವಿಟ್ಟು ನನ್ನ ಮಾತು ಕೇಳಿ, ಯಾಕಂದ್ರೆ ನಾನು ಹನ್ನೆರಡು ವರ್ಷ
ನಿಮಿಷ ನಿಮಿಷ ಇದೆಲ್ಲ ಬೇಡ. ಏನ್ ನಿಮ್ ಪ್ರೇಯರ್ ಏನ್ ಹೇಳಿ ಈಗ? ಇಲ್ಲಿ ಪ್ರೇಯರ್ ಏನು? ಇವರಿಗೆ High Court should permit you to argue. I permitted you to argue.
S ಅಲ್ಲ
ಬೇರೆ ಪ್ರೇಯರ್ ಬೇಕು ಅಂದ್ರೆ ಗವರ್ಮೆಂಟ್ ಪಾರ್ಟಿ ಮಾಡ್ಬೇಕು, ಕರೆಕ್ಟಾ?
ಎಸ್ ಅಲ್ಲ ಹೌದು ಮಾಡಿದ ಹೌದು ಸ್ವಾಮಿ, ಅದ್ರ ಅದ್ರ ಕರುವಾಗ ಒಂದೇ ಒಂದ್ ಒಂದ್ small submission, my humble request
ಹೇಳಿ ಯಾ- ಆ, ಹೇಳಿ.
sir. ಎರಡು ವರ್ ಎರಡು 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 ಹನ್ನೆರಡು ವರ್ಷ ನಾನು ನಾನು ಇವರನ್ನು ಫೈಟ್ ಮಾಡ್ತಾ ಬಂದಿದ್ದೀನಿ. ಈ ನನಗೆ ನನ್ನ ಇವರು ಇವ್ರು ಯಾರು ವೆಂಡಿಂಗ್ ಬ್ರಾಂಚ್ ಅವರು ನನ್ಗೆ ಹೇಳ್ದೆ ಕೇಳ್ದೆ ಅದನ್ನ ಪೋಸ್ಟಿಂಗ್ ಮಾಡಿದ್ದಾರೆ ಕೋರ್ಟಿಗೆ. ಅದು ನನ್ನ ನಂದು ಸಿ ಫಾರ್ಮ್ ಇತ್ತು ನಂದು ಸ್ವಾಮಿ.
ಅದು ರೀಕಾಲ್ ಮಾಡದ್ನಲ್ಲಮ್ಮ ನಾನು, ರೀಕಾಲ್ ಆಗಿಲ್ವಾ ಅದು?
ರೀಕಾಲ್ ಹಾಕಿದ್ರೆ ನನಗೆ ಮತ್ತೆ ವಿತೌಟ್ ಇಂಟಿಮೇಷನ್ ರೀಕಾಲ್ ಹಾಕಿದ್ದಾರೆ.
Fifteen, one.
ಅದನ್ನು ಸಮೇತ ಹಾಕಿದ್ರು, ಡಿಸ್ಮಿಸ್ ಮಾಡಿದ್ರು ಸ್ವಾಮಿ, ಸಿ ಫಾರ್ಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅದು ರೀಕಾಲ್ ಹಾಕಿದಾಗ ಅದು ಕಮಿಟಿ ಮುಂದೆ ಬರ್ಬೇಕು, ಸಿ ಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ರು. ಯಾ- ಇಲ್ಲ ಅಂದ್ರೆ
ಸಿ ಫಾರ್ಮ್ ಬಿಡಿ, ಐ ನಿಮ್ಮನ್ಗೆ ಆರ್ಗ್ಯೂ ಮಾಡಕ್ ಬಿಡ್ತಾ ಇದೀನಲ್ವಾ, ಅದು ಸಿ ಫಾರ್ಮ್ ಇದ್ದಂಗೆ, don't worry about that.
Uh, may I make a submission? May I make a submission? Let ಅಷ್ಟೇ ಅದು ಹಾಕಿದ್ರೆ
ಅದು ರೀಕಾಲ್ ಹಾಕಿ.
ಸ್ವಾಮಿ ರೀಕಾಲ್ ಹಾಕಿದೀನಿ ಸ್ವಾಮಿ.
ಎಲ್ಲಿದೆ ಎಲ್ಲಿದೆ
ಹ
ಇಲ್ಲ.
ಹಾಕಿರೋದು?
ಹಾಕಿದೀನಿ, ಇಲ್ಲಿದೆ ಸ್ವಾಮಿ.
ಎಲ್ಲಿದೆ ರೀಕಾಲ್ ಹಾಕಿರೋದು ಎಲ್ಲಿ?
Recall order, if I'm right, has been dismissed.
She has, because she was, she's not appeared.
Recall order dismiss ಆಗಿದೆಯಾ?
Obviously, she wouldn't have.
ಈಗ ಒಂದ್ ಕೆಲಸ ಮಾಡಿ, ಒಂದು ನಿಮಿಷ, ಒಂದ್- ಒಂದು ನಿಮಿಷ.
So we, they have told her,
ಈಗ ರೀಕಾಲ್ ಅಪ್ಲಿಕೇಶನ್ ಫ್ರೆಶ್ ಆಗಿ ಹಾಕಿ ಒಂದು. I will direct the committee to decide that and place it before.
ಸ್ವಾಮಿ ಒಂದ್ ನಿಮಿಷ ಹಾಕ್ತೀನಿ ಸ್ವಾಮಿ, ಅದಕ್ಕಿಂತ ಒಂದ್ ನಿಮಿಷ ಒಂದ್ ನಿಮಿಷ
ಈಗ ಅಲ್ಲಿ ಹಾಕ್ತೀರಾ ಇಲ್ವಾ? ಏನೂ ಇಲ್ಲ, ಫಸ್ಟ್ ಹಾಕ್ಬಿಟ್ಟು ಬನ್ನಿ ಅಲ್ಲಿ.
ದಯವಿಟ್ಟು ಒಂದೇ ಒಂದ್ ಮಾತು ಕೇಳಿ.
ನಾನ್ ಮೆರಿಟ್ಸ್ ಮೇಲೆ ಏನ್ ಆರ್ಡರ್ ಮಾಡಕ್ ಆಗಲ್ಲ ಇಲ್ಲಿ unless you get that order recalled and come. ನಿಮ್ ಪ್ರೇಯರ್ ಅಷ್ಟೇ ಇರೋದಿಲ್ಲಿ.
we have told her to file an application to recall that order.
Yes, the part petitioner in purse
Swami Swami ಸ್ವಾಮಿ ಒಂದು ಸ್ಮಾಲ್ ಸಂಶಯ ದಯವಿಟ್ಟು ಕೇಳಿ ಸ್ವಾಮಿ. ರೀಕಾಲ್ ಹಾಕಿ ಅಂತ ಹೇಳಿ ಆರ್ ಜೆ ಅವರು ಹೇಳಿದ್ರು, ಕಮಿಟಿ ಅವರು ಹೇಳಿದ್ರು ಸ್ವಾಮಿ. ಆ ರೀಕಾಲ್ ನ ಕಮಿಟಿ ಮುಂದೆ ಕೊಡಿ, ಇಲ್ಲ ರೀ- ಜ- ಇದು ಕಮ- ಎಲ್ಲ ಆರ್ ಜೆ ಕೊಡಿ ಅಂತ ಹೇಳಿದ್ರು. ಇವ್ರೇನ್ ಮಾಡಿದ್ರು ಕೋರ್ಟ್ ಅವರು ಯಾವುದೇ ಮಾಹಿತಿ ನಾವು ಫೋನ್ ಮಾಡ್ಸಿದೀನಿ.
ಎಲ್ಲ ಆಗಿದ್ದೆಲ್ಲ ಆಗೋಗಿದೆ. ಈಗ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡ್ತಾರೆ. ನಿಮ್ ಪ್ರೇಯರ್ ಅಷ್ಟೇ ತಾನೆ.
ಓಕೆ ಸ್ವಾಮಿ, ಯಾಕಂದ್ರೆ ಅಲ್ಲಿ
The petitioner in person shall file an application before before the committee seeking recall of the application.
ಯಾಕಂದ್ರೆ next month nineteenth ಅಲ್ಲಿದೆ
ನಾಳೆನೆ ಹಾಕಿ ಅದನ್ನ. The committee shall answer the same and place it before the court on the next date. List the matter on second May. Yes.
ಸ್ವಾಮಿ. ಸ್ವಾಮಿ ಅದಕ್ಕಿಂತ ಮುಂಚೆ ದಯವಿಟ್ಟು ಹೇಳ್ತೀನಿ, ನೈನ್ಟೀನ್ತ್ಗೆ ನಾನು ನಾನು ನಾನಲ್ಲಿ ಮೇಡಮ್ May May nineteenth ಅಲ್ಲಲ್ಲ ಮೇ ನೈನ್ಟೀನ್ತ್ಗೆ ಅಲ್ಲಿ ಲೋಯರ್ ಕೋರ್ಟ್ ಅಲ್ಲಿ ನನಗೆ ಅಲ್ಲಲ್ಲ ಮೇ ಲೋಯರ್ ಕೋರ್ಟ್ ಅಲ್ಲಿ ನನಗೆ ಎವಿಡೆನ್ಸ್ ಹೇಳಕ್ಕೆ ಕರೆದಿದ್ದಾರೆ.
ಯಾವ ನೈನ್ಟೀನ್ತ್ ಮೇಡಮ್? ಯಾವ nineteenth? May nineteenth ಅಲ್ವಾ? ನಾನ್ ನಾನ್ ಹಾಕಿರೋದು ಮೇ ಸೆಕೆಂಡ್ಗೆ.
ನನ್ನ ಇಡೀ ಹನ್ನೆರಡು ವರ್ಷದ್ದು ಎಲ್ಲಾನು
Was an
ಅದೇ ಮೇ ಸೆಕೆಂಡ್ ಹಾಕಿದಿನೋ ಇಲ್ವ ನಾ ಈಗ?
ಹೊಟ್ಟೋಗುತ್ತೆ
they,
ನೀವು ಲಾಯರ್ನ ಇಟ್ಕೊಳ್ಳೋದು ಒಳ್ಳೇದು.
ಇಲ್ಲ ಇಲ್ಲ ಸ್ವಾಮಿ, ನಾನು ರಿಕ್ವೆಸ್ಟ್ ಯಾಕಂದ್ರೆ
ಈ ತರ ಆದ್ರೆ ನನ್ನ ಕಮಿಟಿ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ ಅದಾದ್ಮೇಲೆ ನಾನು ಇನ್ನು
If you are not prepared to listen to the court and go on submitting,
no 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 Swami, I A ಬೇರೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ
ಯಾವ ಯಾವ ನೀವ್ ಏನ್ ಪೆಟಿಷನ್ ಹಾಕ್ಬೇಕು ಅದಕ್ಕೆ ಆನ್ಸರ್ ಮಾಡ್ತೀವಿ. ನೀವೇನ್ ಪೆಟಿಷನ್ ಹಾಕಿದಿರಿ ಈಗ ಸಿ ಫಾರ್ಮ್ ರಿಜೆಕ್ಟ್ ಮಾಡಿರೋ ತಪ್ಪು ಅಂತ ಹಾಕಿದ್ರೆ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಬಿಯಾಂಡ್ that ನಾನು ಕೊಡಕ್ ಆಗಲ್ಲ. ಅದಕ್ಕೆ if you want you keep will will there you refer it to the legal service authority.
my lords, the only thing she has to do, uh, no, she, they're capable to assist this honorable court uh, effectively.
ಹಾ
So they've interviewed her. Uh, facts, she's very knowledgeable, but in so far as law and uh, the uh, other procedural aspects, they found she would not uh, assist this honorable court.
hmm that's all right. Yes.
In eighteen one zero nine of two thousand sixteen, where she's filed an application for C form that has been dismissed for default by uh, an order of this honorable court.
Hmm
So we have told her, uh, I, I'm, I'm not we, the committee has uh, informed her to file an application for recall of that order.
ಹಾ
If she files that, and if that is pending, then we refused.
hmm
We, re-, we, ref, we referred her.
ನಿಮ್ಗೆ advocate ಬೇಡವಾ?
She
ಸ್ವಾಮಿ. ನನ್ಗೆ ಅಡ್ವ ಯಾವುದು ಲೀಗಲ್ ಅಡಿ ಸ್ವಾಮಿ ಸ್ವಾಮಿ ಅದರಿಂದ ಆಲ್ರೆಡಿ ನಾನು ತೊಂದರೆ ಪಟ್ಟಿದ್ದೀನಿ ಸ್ವಾಮಿ ಇದೇ ಕೇಸಲ್ಲಿ, ಅದಕ್ಕೋಸ್ಕರ ಸ್ವಾಮಿ.
ಹಾ ಲೀಗಲ್ ಏಡ್ ಇಂದ ಬೇಡವಾ ಯಾರು? ಹಾ ಸರಿ ಬಿಡಿ ಹಂಗಾರೆ ನೀವು ಬನ್ನಿ Second second May.
has to just file an application, and if your lordships directs,
S, ಅಲ್ಲಿ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡಿ ಕೊಡ್ತಾರೆ. ಸೆಕೆಂಡ್ ಮೇಗ್ ಬನ್ನಿ. ಎಸ್, ನೆಕ್ಸ್ಟ್.
ಅದಕ್ಕಿಂತ ಮುಂಚೆ ಕೊಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಅದಕ್ಕಿಂತ ಮುಂಚೆ ಏನಾಗುತ್ತೆ?
ಅಲ್ಲ, ರೀಕಾಲ್ ಮಾಡ್ಕೊಂಡ್ಮೇಲೆ ನಾನು I extend ಮಾಡ್ಕೊಂಡು ನಿಮ್ಗೆ ಸಿ ಫಾರ್ಮ್ ತಗೊಂಡ್ರೆ ನನ್ಗೆ ಅಲ್ಲಿ ಅಲೋ ಮಾಡ್ತಾರೆ ಸ್ವಾಮಿ, ಇಲ್ಲಾಂದ್ರೆ ಮಾಡಲ್ಲ ಸ್ವಾಮಿ. ದಯವಿಟ್ಟು ನನ್ ಮಾತು ಕೇಳಿ
ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. Don't do all this here. ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ.
ಸ್ವಾಮಿ. ಬಟ್ ಅಲ್ಲಿ
ನೀವು ಸಿ ಫಾರ್ಮ್ ರೀಕಾಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದೀನಲ್ಲ ಈಗ. ಏನ್ ಇಪ್ಪತ್ತೊಂಬತ್ತಕ್ಕೆ ಬೇಕಾ ನಿಮ್ಗೆ?
ಇಪ್ಪತ್ತೆಂಟು ಕೊಟ್ಬಿಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಆಯ್ತು, ಇಪ್ಪತ್ತೆಂಟಿಗೆ ತಗೊಳ್ಳಿ. ಎಸ್.
Thank.
Party है
बुलाइए प्लीज।
हाँ, दोनों आई, दोनों पार्टी आ
बुलाइए।
हाँ, तो आई।
दोनों आई हुई है।
आपके सामने पेश।
आई आई।
या सिविल जज है? अच्छा, कब हुआ था विवाह आपका?
सर दो हजार नौ
तो कितना बड़ा बच्चा है आपका? क्या एज है बच्चे की?
बच्चे को
बताइए।
नहीं मालूम आपको?
सभी रहे उनसे लगभग चौदह साल चौदह साल।
अरे तो बच्चे की उम्र तो मालूम होगी। है चौदह साल। ठीक है, देखिए आप सिविल जज हैं, भगवान ने आपको अच्छी तरीके से नवाजा है। बाईस लाख और पच्चीस लाख में कोई बहुत ऐसा बहुत बड़ा नहीं है, दे दीजिए।
ठीक सर।
कितना समय में देंगे बता दीजिए।
राजीनामा पेश किया ना।
हाँ, राजीनामा पेश किया ना, रजिस्ट्री की एप्लीकेशन लगी है सर।
नहीं सर, राजीनामा भी पेश नहीं हुआ।
अच्छा, नहीं हुआ है।
Both party have uh, talked to each other.
हाँ, इसको कर लीजिए इसको।
Thereafter this matter came. ठीक है सर। तो सर पांच लाख रुपए के लिए थोड़ा सा मुझे समय चाहिए।
हाँ, कितना समय चाहिए ले लीजिए ना, एक महीना।
नहीं सर, ये बच्चे का दस हजार रुपये अगर मांगे तो कहाँ से
बच्चे का तो वैसे ही राइट रहेगा। वक्त आप सिविल जज क्लास टू है, क्लास वन है?
Two two class two
है? कितने साल की नौकरी हो गई? किस बैच के सिविल जज हैं आप? हैं? अठारह के हैं ना, छह साल हो गए। आपको मिलता होगा करीब एक लाख रुपए मिलता होगा आपको, ज्यादा मिलता होगा सेवेंथ पे कमीशन में तो। ऐसा मत करिए।
सर अभी मैंने बाकी इंटरेस्ट
हैं? वो ठीक है, लोन वगैरह ठीक है, बच्चे का तो हक है, बच्चे का तो
माननीय मतलब कोर्ट ने ऑर्डर किया छह हजार रुपये महीने, उसको कंप्लायंस करने के लिए तैयार।
in the मिला मिला एक सौ पच्चीस में छह हजार रुपए का बच्चे का आदेश हुआ तो मैं छह हजार रुपये पर मंथ देने के लिए तैयार till the date of major होने।
इसको कुछ बढ़ा लीजिए। हाँ, चार साल तो देना है आपको, ठीक है, उसको कर लीजिए, आठ हजार रुपये कर लीजिए।
जी जी
हम इनको इश्तियाक साहब से रिक्वेस्ट कर लेंगे, उसको आठ हजार कर लीजिए, इधर पच्चीस लाख कितना समय करेंगे बताइएगा।
मिला मिला चार माह चार फोर मंथ ज्यादा सर
है? क्या क्या बात कर रहे हो? पर्सनल लोन उठाओ, पांच लाख रुपए पे करो, खत्म करो।
सर लोन पे ही तैयार किया है।
हाँ ठीक है, चलिए।
तीन माह कर
हाँ, दो माह का समय दे रहे हैं, लिखिएगा।
We have, we have offered, my lord, that they may pay us twenty-five rupees, twenty-five lakh rupees lump sum, my lord, and an um, maintenance amount of rupees ten thousand per month to the uh, boy, who is now aged about thirteen years, my lord.
ji Ji
So they have offered to pay twenty-two lakh rupees as lump sum amount and six thousand rupees per month to the child, my lord.
Ji
Now the lady is not ready on this respect, my lord. If uh, some uh,
क्या करते हैं ये इनके पक्ष में है?
sir.
civil judge, sir.
Civil जज
सिविल जज हैं, कर लो भाई, आपके नौकरी पे आएगा बाद में, क्या मतलब है?
सर हम रेडी।
बहुत छोटा सा डिफरेंस है, बहुत थोड़ा सा, बाईस लाख और पच्चीस लाख में कोई खास फर्क नहीं है,
हाँ थोड़ा सा
Uh,
तो कर लो।
ठीक है, तो सर बीस लाख का हम
पार्टी का हमने बोला था ना बीसी से उपस्थित होने के लिए, साहब ने बोला था ना।
Appellant along with her counsel Shri Ishtiyaq Hussain, respondent along with his counsel Shri Vijay Kumar Srivastava.
Vijay Srivastava
It is agreed that the respondent Jagmohan shall pay a sum of rupees twenty-five lakhs as permanent alimony in favor of the appellant, and in addition shall pay rupees eight thousand per month in favor of the child from the date of the order till the date of uh,
he, he attains majority.
major
He attains majority.
uh, till, till, till the date he attains majority. Full stop. Raise for and is granted two months time to make compliance and file an appropriate application for हाँ हाँ लिखा दे रहे for for uh, make compliance.
twenty lakh का मेरे, हाँ जी
Full stop. Next para. This order today, Shri Jagmohan has handed over a demand draft है, check है क्या?
चेक है, चेक बियर अकाउंट पे ही check
Account pay check of rupees twenty lakhs in favor of the appellant Srimati Nirasha Singh, and the, the, this check may be acknowledged in the order sheet by Shri by Singh.
apply.
ठीक है, she will be entitled to encash the same.
Identified.
Post dated तो नहीं है ना, आज ही की तारीख का है।
नहीं नहीं सर, हाँ इकतीस सात दो हजार चौबीस
हाँ ठीक है, कर लीजिए, ठीक है। Remaining five lakh rupees will be paid within two months. Full stop. Appellant, uh, sorry, respondent shall start paying maintenance from first August दो हजार चौबीस in the account of बच्चे का अकाउंट है अलग से आपके अकाउंट में, in the account of the mother. ठीक है, list this case, this appeal on तीस सितंबर,
Ji.
तीस सितंबर दो हजार चौबीस। क्या नहीं नहीं, it is made clear that this, since this order is being passed with the consent of both the parties, none of the parties will be entitled to rescind the oral agreement which has been extracted above.
My lord, one twenty-five में दस हजार और छह हजार का order है, that may also be uh, हाँ सोलह हजार का चल रहा है।
twenty five में सोलह हजार का आदेश था, इसमें छह हजार बच्चे का, दस हजार इनको, तब वो तो सर बंद हो
तो that has been modified, तो उसके बारे में
It is, it is made clear that the orders passed by the trial court shall stand merged with the orders of this High Court.
जाएगा। छह मिला।